ಗೈಸ್, ನಾವು ಯೂಸ್ಡ್ ಕಾರ್ಸ್ ನೋಡಕ್ ಬಂದಿದ್ದೀವಿ.
ಫ್ರೆಂಡ್ಸ್, car ನೋಡಕ್ ಬಂದಿದ್ದೀವಿ.
Used car ತಗೊಳ್ಳೋಣ ಅಂತ used car ಶೋರೂಮ್ಸ್ಗಳಿಗೆ ಬಂದಿದ್ದೀವಿ. Used car ತಗೋತೀವಾ ಅಥವಾ ನ್ಯೂ car ತಗೋತೀವಾ ನೋಡೋಣ ಬನ್ನಿ.
ನಮ್ಮ ಮೇಡಮ್ಗೆ ಈ car ಇಷ್ಟ ಆಗೈತಂತೆ. ಅವ್ರು ಬಂದು 9.5 ಲಕ್ಷ ಫೈನಲ್ ಹೇಳ್ತಿದ್ದಾರೆ. ನಮ್ಮ ಮೇಡಮ್ಮು 8 ಲಕ್ಷ ಕೇಳ್ತಿದ್ದಾರೆ. ನೋಡೋಣ ಏನಾಗುತ್ತೆ.
ನಾವು ಫಸ್ಟ್ ವಿಸಿಟ್ ಮಾಡಿದ್ದು ಮಾರುತಿ ಸುಜುಕಿ ಟ್ರೂ ವ್ಯಾಲ್ಯೂ ಶೋರೂಮ್ಗೆ. ಇದು ಬಂದು automatic smart hybrid Brezza car. ತುಂಬ ಚೆನ್ನಾಗಿತ್ತು. ಜಸ್ಟ್ 15,000 ರನ್ ಆಗಿತ್ತು. ನನಗೆ ತುಂಬ ಇಷ್ಟ ಆಗಿತ್ತು. ಬಟ್ ಬಡ್ಜೆಟ್ ತುಂಬ ಜಾಸ್ತಿ ಆಯಿತು ಅಂತ ನಮ್ಗನ್ನಿಸ್ತು. ನೆಕ್ಸ್ಟ್ ನಾವು ಡೀಲರ್ಸ್ಗಳು ಸೇಲ್ ಮಾಡೋ ಹತ್ರ ಹೋದ್ವಿ. ಇದು ಟ್ರಿನಿಟಿ ಅಂತ ಬಂದು ಪರ್ಟಿಕ್ಯುಲರಾಗಿ ಬ್ರೀಝಾನೇ ನೋಡ್ತಾ ಇದ್ವಿ. ಅಲ್ಲಿ ಎರಡು ಬ್ರೀಝಾ ಇತ್ತು, ಒಂದು ZDI variant, ಇನ್ನೊಂದು VDI variant. Cost ಅಂತೂ ತುಂಬ ಜಾಸ್ತಿ ಹೇಳ್ತಾ ಇದ್ರು.
ಹೇಗಿದೆ?
ಚೆನ್ನಾಗಿದೆ, ಸ್ವಲ್ಪ ಬಡ್ಜೆಟ್ ಜಾಸ್ತಿ.
ನೆಕ್ಸ್ಟು ನಾವು BM ಕಾರ್ಸ್ಗೆ ಹೋದ್ವಿ. ಸ್ವಿಫ್ಟು, i20 ಈ ಥರ ಕಾರ್ಸ್ ಎಲ್ಲ 6 ಲ್ಯಾಕ್ ಒಳಗಡೆನೆ ನಮಗೆ ಸಿಕ್ಬಿಡುತ್ತೆ. ಬಟ್ ನಾವು ನೋಡ್ತಿದ್ದಿದ್ದು ಸ್ವಲ್ಪ ಹೈಟ್ ಇರೋ car, ಲೈಕ್ ಬ್ರೀಝಾ, ವೆನ್ಯೂ, ಕಿಯಾ ಈ ಥರ. ಇದೆಲ್ಲ 7.5, 8, 9, 10 ಈ ಥರ ಹೇಳ್ತಾಯಿದ್ರು.
ಅವ್ರು ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಿದ್ದಾರೆ. ಯಾರ್ದೋ ಬೈಕ್ ಎತ್ಕೊಂಡು ಬಂದಿದ್ದಾರೆ ಅವ್ರ ಫ್ರೆಂಡದು. BM cars. ಈ ವೆನ್ಯೂ ತುಂಬ ಇಷ್ಟ ಆಯಿತು, ಬಟ್ ತುಂಬ ಜಾಸ್ತಿ ಹೇಳ್ತಿದ್ದಾರೆ ರೇಟ್.
ನಾವು ನೆಕ್ಸ್ಟ್ ವಿಸಿಟ್ ಮಾಡಿದ್ದು ಟೊಯೋಟಾ you trust. Toyota ಆಗಿರ್ಬೋದು, ಮಾರುತಿ, ಕಿಯಾ, ಹ್ಯುಂಡೈ ಈ ಎಲ್ಲ ನ್ಯೂ car ಶೋರೂಮ್ಗಳು ಒಂದೊಂದು used car ಶೋರೂಮ್ಸ್ಗಳನ್ನ ಒಳಗೊಂಡಿರುತ್ತೆ. ನಾವು ಡೀಲರ್ಸ್ ಹತ್ರ ಹೋಗಿ ಕಾರ್ನ ಬೈ ಮಾಡೋದಕ್ಕಿಂತ ಈ ಥರ ಶೋರೂಮ್ಸಲ್ಲೇ ಹೋಗಿ ನಾವು ಬೈ ಮಾಡೋದ್ರಿಂದ ನಮಗೆ ಸ್ವಲ್ಪ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಸಿಗುತ್ತೆ. ಡೀಲರ್ಸ್ಗಳು ಕೂಡ ಈ ಥರ ಶೋರೂಮ್ಸ್ಗಳಲ್ಲೇ ಕಾರ್ನ ಪರ್ಚೇಸ್ ಮಾಡಿ 50 to 1 lakh margin ಇಟ್ಟು ಅವರು ಕಾರ್ನ ಸೇಲ್ ಮಾಡ್ತಾರೆ. ಶೋರೂಮ್ಸ್ಗಳಲ್ಲೂ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ತಾರೆ. ಕಂಪೇರ್ ಟು ಡೀಲರ್ ಸ್ವಲ್ಪ ಅವರು ಕಮ್ಮಿ ಮಾರ್ಜಿನ್ನ ಇಟ್ಕೊಂಡಿರ್ತಾರೆ. ನೆಕ್ಸ್ಟು ನಮ್ಗನ್ಸಿದ್ದು ಏನಂತ ಅಂದರೆ, ನಾವು ನೋಡ್ತಾ ಇರೋ car ನಮಗೆ 5 to 6 lac ರೇಂಜಲ್ಲಿ ಸಿಗಲ್ಲ. ಏನಿದ್ರೂ 7, 8, 9 ಈ ಥರ ಆಗುತ್ತೆ. ಅದ್ರ ಬದಲು ಇನ್ನೊಂದು 2 to 3 lakh invest ಮಾಡಿದ್ರೆ ನಮಗೆ ಹೊಸ ಕಾರೇ ಸಿಗುತ್ತಲ್ಲ ಅಂತ ಅನಿಸ್ಬಿಟ್ಟು ನೆಕ್ಸ್ಟು ಹೊಸ car ನೋಡೋಣ ಅಂದ್ಬಿಟ್ಟು ಕಿಯಾ ಶೋರೂಮ್ಗೆ ಹೋದ್ವಿ. ನಮ್ಗೆ ಹೋಗಿದ ತಕ್ಷಣ ಈ car ತುಂಬ ಇಷ್ಟ ಆಯಿತು. ಸ್ವಲ್ಪ ಓಲ್ಡ್ ವರ್ಷನ್ಗೆ ಕಂಪೇರ್ ಮಾಡಿದರೆ ಲುಕ್ ವೈಸ್ ತುಂಬ ಕ್ಲಾಸಿಕ್ಕಾಗಿ ಅಪ್ಡೇಟ್ ಮಾಡಿದ್ದಾರೆ. ಇಂಟೀರಿಯರ್ ಕೂಡ ತುಂಬ ಚೆನ್ನಾಗಿತ್ತು. ಸನ್ರೂಫ್ ಎಲ್ಲ ಆ್ಯಡ್ ಆಗಿತ್ತು. ಈ ಕಾರಂತೂ ನಮ್ಮಿಬ್ರಿಗೂ ತುಂಬ ಇಷ್ಟ ಆಯಿತು. ನೋಡೋಣ ತಗೊಳ್ತೀವಾ ಇಲ್ವಾ. ಟೆಸ್ಟ್ ಡ್ರೈವ್ ಕೂಡ ಮಾಡಿದ್ವಿ.
ಏನಾದರೂ ಹೇಳ್ತೀಯಾ?
ಏನೇ?
ಸೆಕೆಂಡ್ಸ್ ತಗೊಳ್ಳೋಣ ಅಂದ್ಕೊಂಡ್ವಿ ಗೈಸ್, ಬಟ್ ಕಿಯಾನೇ ತಗೊಳ್ಳೋಣ ಅಂದ್ಕೊಂಡು ಬಂದಿದ್ದೀವಿ.
ತಗೊಬಿಟ್ಟೆ ಆಗಲೇ.
ನೋಡೋಣ ಏನಾಗುತ್ತೆ. ಟೆಸ್ಟ್ ಡ್ರೈವ್ ಅಂತೂ ನಮಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಆಯಿತು. ಏನೋ ಒಂಥರ ಇನೋವಾ ಕಾರಲ್ಲಿ ಕುತ್ಕೊಂಡು ಹೋದಂಗೆ ಫೀಲ್ ಆಗ್ತಿತ್ತು.
ಓಕೆ, ಅಷ್ಟು ಎಸೆನ್ಷಿಯಲ್.
ಕವರ್ ಹಾಂ,
ಅಂದರೆ car ನಿಲ್ಲಿಸ್ತಾ ಪಾರ್ಕ್ ಮಾಡಿದಾಗ ಧೂಳು ಗೀಳಾಗುತ್ತೆ ಅಂದ್ರೆ car ಕವರ್ ಬೇಕಾಗುತ್ತೆ, ಅಷ್ಟು ಎಸೆನ್ಷಿಯಲ್. ಅದು ಬಿಟ್ಟು ನಿಮ್ಗೆ ಏನು ಬೇಕೋ ಅದು ನೀವು ಚೂಸ್ ಮಾಡಿ.
ಏನು ಮಾಡಿಸ್ತಾರೆ?
ತುಂಬ ಇದಾವೆ ಸರ್ ಆಕ್ಸೆಸರೀಸ್. ಸೀಟ್ ಕವರ್ ಮಾಡಿಸ್ಬೋದು, ಡೋರ್ ವೈಸರ್ ಮಾಡಿಸ್ಬೋದು, chrome head lamp, tail lamps, running wicks, side strip ಬೇರೆ.
ಯಾವ car ತಗೊಳ್ತಿದ್ಯಾ? ಹ್ಞೂ,
ನೀನು ಯಾವ್ದು ಹೇಳ್ತೀಯ ಅದು.
Kia Sonet. Second hand car ತಗೊಳ್ತೀನಿ ಅಂತ ಬಂದುಬಿಟ್ಟು ನೋಡಿ ಗೈಸ್, ಹೊಸ car ತಗೊಳಕ್ಕೆ ಬಂದು ಕೂತಿದ್ದಾನೆ. ಕಿಯಾ ಬೇಕು ಅಂತ. ಸೆಕೆಂಡ್ ಹ್ಯಾಂಡ್ ಬ್ರೀಝಾ ಅಂದ್ಕೊಂಡು ಕರ್ಕೊಂಬಂದ. ಫೈನಲಿ ಹೊಸ car ಕಿಯಾ ಕರ್ಕೊಂಬಂದಿದ್ದಾನೆ.
ನಮ್ಗೇನು ಟೆನ್ಷನ್, ನಮ್ಮ ಲಕ್ಷ್ಮೀಪುತ್ರ ಇರ್ಬೇಕಾರೆ. ಕಿಯಾ
ಫೈನಲಿ ಕಾರ್ಪೆಂಟ್ರು ಕಿಯಾ ತಗೊಳ್ತಿದ್ದಾರೆ. ಹ್ಯಾಪಿನಾ?
Full happy.
ನಾನು ಕೊಡಿಸ್ತಿರೋದು guys. Guys, second hand car ನೋಡೋಣ ಅಂದ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ಟು ಕಿಯಾ ಶೋರೂಮು, ಇವಾಗ ಹ್ಯುಂಡೈ ಶೋರೂಮ್ ಕರ್ಕೊಂಡ್ಬಂದಿದ್ದಾರೆ ನೋಡಿ. ಇವನು ಹೇಗಿದ್ದಾನೆ ಅಂದರೆ ಒಂದು ಪಂತರ್ ಇವನು, ಮನ್ಸಲ್ಲೇ ಒಂದು ಬಾಯಲ್ಲೇ ಒಂದು.
ಒಳಗಡೆ ಸೇಮ್ ಆಸ್ it is ಹಿಂಗೆ ಬರುತ್ತೆ, ಏನು ಚೇಂಜಸ್ ಆಗಲ್ಲ.
ಕಲರ್ ಕೂಡ ಸೇಮ್ ಬರುತ್ತಾ? ಅಂದರೆ ಕಿಯಾ ಮತ್ತು ಕಿಯಾ ಸೋನೆಟ್ ಇದು ಎರಡು ಒಂದೇ
ಎರಡು ಒಂದೇ. ಕಿಯಾ ಸೋನೆಟ್ಗಿಂತ ಇದು ತುಂಬ ಚೆನ್ನಾಗಿದೆ ಲುಕ್ ವೈಸ್.
Look wise. But ಇದು ಟಾಪ್ ಎಂಡು.
ಇದು ಟಾಪ್.
ಕಿಯಾದಲ್ಲಿ ಬಂದು ಫ್ರಂಟ್ ಇದು ಬರುತ್ತೆ, ಫ್ರಂಟ್ ಕ್ಯಾಮ್ರಾ ಅಂತ ಸೆನ್ಸರ್.
Front sensor.
ಹಾಂ,
ಎಲ್ಲೋಗಿದ್ರಿ ನೀವು?
car ನೋಡಕ್ ಹೋಗಿದ್ವಿ.
ಯಾವ car ತಗೊಂಡ್ರಿ?
ಸೆಕೆಂಡ್ ನೋಡಕ್ ಹೋಗ್ಬಿಟ್ಟು ಹೊಸದನ್ನ ಬುಕ್ ಮಾಡಿಲ್ಲ ನೋಡ್,
ಮತ್ತು ಕಾರ ಬರ್ದ್ರೆ ಟ್ರೈನಲ್ಲಿ ಬರ್ತಿದ್ದೀರಿ?
ಇನ್ನೂ ಡೆಲಿವರಿ ಕೊಟ್ಟಿಲ್ಲ ಗೈಸ್, ಬುಕ್ ಮಾಡಬೇಕು.
ಫಸ್ಟು ತಿನ್ನು. ಎಲ್ಲೋಗಿದ್ರಿ?
ಗೈಸ್, used car ಶೋರೂಮ್ಸ್ಗೆಲ್ಲ ಹೋಗಿದ್ವಿ.
Used car ಶೋರೂಮ್ಗೆ ಹೋಗಿದ್ರು ಅಲ್ಲ ಫಸ್ಟು ಶೋರೂಮ್ಗೆ ಹೋಗಿದ್ರು?
ಹಾಂ, used car ಶೋರೂಮ್ಸ್ಗೆಲ್ಲ ಹೋಗ್ಬಿಟ್ಟು ಸೆಕೆಂಡ್ ಹ್ಯಾಂಡ್ ತಗೊಳ್ಳೋಣ ಅಂತ ಹುಡುಕಿ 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 ಕೊನೆಗೆ ಫಸ್ಟ್ ಹ್ಯಾಂಡ್ ಶೋರೂಮ್ ಕಿಯಾಗೆ ಕರ್ಕೊಂಡು ಹೋಗ್ಬಿಟ್ಟು ಕಿಯಾ ನೋಡ್ಕೊಂಡು ಬಂದಿದ್ದಾನೆ. ರಫ್ ಸ್ಕೆಚ್ ಹಾಕ್ಸ್ಕೊಂಡು ಬುಕ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಜನವರಿ 1 ಗೊತ್ತಾಗುತ್ತೆ ಗೈಸ್.
ಮತ್ತು car ನೋಡಕ್ಕೆ ಹೋಗ್ಬಿಟ್ಟು ಟ್ರೈನಲ್ಲಿ ಬೈತಿದ್ರಲ್ಲ,
Car second hand car ಆದರೆ ಎತ್ಕೊಂಡು ಅದರಲ್ಲೇ ಹೋಗ್ಬೋದು. ಫಸ್ಟ್ ಹ್ಯಾಂಡ್ car ಹೆಂಗೆ ಬುಕ್ ಮಾಡಬೇಕು, ಡೆಲಿವರಿ ತಗೋಬೇಕು, ಪೂಜೆ ಮಾಡಿಸ್ಬೇಕು.
ಅದಕ್ಕೆ ಟ್ರೈನ್ಗೆ ಹೋಗ್ತಿದ್ದೀರಾ?
ಟ್ರೈನ್ಗೆ ಹೋಗ್ತಾಯಿದ್ವಿ. ಬಂತು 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 ಟ್ರೈನು ಬಂತು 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 ಬಾ. ಕಳ್ಳರಿರ್ತಾರೆ, ಕೊಡು ಫೋನ್ ಕೊಡು, ಫೋನ್ ಕೊಡು, 1 ಲಕ್ಷ ರೂಪಾಯಿಂದು.
ತೋ ಓಡು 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 ಓಡು.